ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಪ್ರೀತಿಯಲ್ಲಿ ಮೋಸ, ಪ್ರೀತಿಸಿದವರು ದೂರ ಆಗಿದ್ದಾರೆ ಅಥವಾ ಗಂಡ ಹೆಂಡತಿ ದೂರ ಆಗಿದ್ದಾರಾ, ಈ ವಿಡಿಯೋ ಈ ಒಂದು ವಿಧಾನ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಪ್ರೀತಿಯಲ್ಲಿ ಮೋಸ ಅಥವಾ ಗಂಡ ಹೆಂಡತಿ ಜಗಳ, ಗಂಡ ಮತ್ತೊಬ್ಬರ ಸಂಪರ್ಕ ಇದೆಯಾ ಅಥವಾ ಹೆಂಡತಿ ಮತ್ತೊಬ್ಬರ ಸಂಪರ್ಕ ಇದೆಯಾ ಅಂದರೆ ವೀಕ್ಷಕರೇ, ಆ ನಿಮ್ಮ ವಶಕ್ಕೆ ಪಡ್ಕೋಬೇಕಂದ್ರೆ ವೀಕ್ಷಕರೇ, ಕೇವಲ ಒಂದು ಲಿಂಬೆಹಣ್ಣು ಮತ್ತು ಎಲೆ ಮತ್ತು ಒಂದು ಕುಂಕುಮದಿಂದ ನೀವು ಇಷ್ಟಪಟ್ಟವರು ನಿಮ್ಮನ್ನು ಕೇವಲ 3 ದಿವಸದಲ್ಲಿ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಹೌದಾ? ಯಾವ ರೀತಿ ನೀವು ವೀಕ್ಷಕರೇ ಹೇಳ, ಒಂದು ತಿನ್ನುವ ಎಲೆ ಅಥವಾ ಪೂಜೆ ಮಾಡುವ ಎಲೆ ತಗೊಳ್ಳಿ. ತೊಗೊಂಡ್ಬಿಟ್ಟು ಆ ಒಂದು ಲಿಂಬೆಹಣ್ಣು ತಗೊಳ್ಳಿ. ಲಿಂಬೆ ಹಣ್ಣಿನ ಮೇಲೆ ನೀವು ಯಾರನ್ನ ವಶ ಮಾಡ್ಕೋತೀರಾ ಅವ್ರ ಹೆಸರು ಬರೀಬೇಕು. ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಆ ರೀತಿ. ಅವ್ರ ಹೆಸರು ಮುಂದುಗಡೆ ಇರಲಿ, ನಿಮ್ಮ ಹೆಸರು ಹಿಂದುಗಡೆ ಇರಲಿ. ಹೌದಾ? ಆ ಲಿಂಬೆ ಹಣ್ಣಿಗೆ ಹಚ್ಚಬೇಕು. ಹಚ್ಚಿಬಿಟ್ಟು ಆ ಲಿಂಬೆ ಹಣ್ಣಿನ ಮೇಲೆ ಸ್ವಲ್ಪ ಇದಾಗಬೇಕು, ಕುಂಕುಮ, ಕೆಂಪು ಕುಂಕುಮ ಹಾಕಬೇಕು. ಹಾಕಿಬಿಟ್ಟು ನೀವು ಅದನ್ನು ನಿಮ್ಮ ಎಡಗೈಯಲ್ಲಿ ಇಟ್ಕೋಬೇಕು. ಎಡಗೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆ ದೇವರ ಮುಂದೆ ಯಾವುದು ಫೋಟೋ ಇದೆಯಲ್ಲ, ಒಂದು ಹೆಣ್ಣು ದೇವರ ಗಂಡು ದೇವರ ಫೋಟೋ ಇಟ್ಕೋಬೇಕು ನಿಮ್ಮ ಕೈಯಲ್ಲಿ. ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು 108 ಬಾರಿ ಅಥವಾ ಒಂದು 109 ಬಾರಿ ಒಂದು ಮಂತ್ರ ಪಠಿಸಬೇಕು ವೀಕ್ಷಕರೇ, ನಿಮ್ಮ ಕೈ ಇಟ್ಕೊಂಡ್ಬಿಟ್ಟು. ಹೌದಾ? ಆ ಮಂತ್ರ ಏನಪ್ಪ ಅಂದರೆ, ಓಂ ಗಂಗಾತ್ರಿ ವಶೀಕರಣಂ ಪಟ್ ಸ್ವಾಹ, ಓಂ ಮನಮೋಹಿನಿ ವಶೀಕರಣಂ ಪಟ್ ಸ್ವಾಹ, ಓಂ ಅಷ್ಟಗಾಯತ್ರಿ ಮಹಾಮಂಡಲಂ ಪಟ್ ಸ್ವಾಹ. ಈ ಮಂತ್ರ ನೀವು 108 ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ, ನಿಮ್ಮ ಗಂಡ ಹೆಂಡತಿ ನಿಮಗೆ ಕೇವಲ 3 ದಿವಸದಲ್ಲಿ ವಶೀಕರಣ ಆಗ್ತದೆ. ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ, ನಿಮ್ಮ ಮಾತು ಸಾಯೋ ತನಕ ಮೀರಲ್ಲ ವೀಕ್ಷಕರೇ. ಅಂದರೆ ನೀವಾಗ ನೀವೆಲ್ಲ ಅವರ ಗೊರೆ ಬಂದು ನಿಮ್ಮ ಮೇಲೆ ಆಸೆ ಇಷ್ಟಪಡ್ತಾರೆ ವೀಕ್ಷಕರೇ, ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಲ್ಲ. ಮುಂದೆ ನಿಮ್ಮ ಜೀವನದಲ್ಲಿ ಕಷ್ಟ ಜಗಳ ಏನು ಬರಲ್ಲ ವೀಕ್ಷಕರೇ, ಇದನ್ನು ಕೆಲಸ ಮಾಡಿದರೆ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಬೆಳಗ್ಗೆ ಮಾಡಿ. ಯಾವ ವಾರ ಅಂದರೆ ರವಿವಾರ ಮಾಡಿ, ಭಾನುವಾರ ತುಂಬ ಒಳ್ಳೆಯದಾಗುತ್ತೆ. ಬೆಳಗ್ಗೆ 6 ಗಂಟೆಗೆ ಸ್ನಾನ ಮಾಡಿಬಿಟ್ಟು ನಿಮ್ಮ ಮನೆ ದೇವರ ಒಂದು ಫೋಟೋ ತೊಗೊಳ್ಳಿ. ಆ ಫೋಟೋ ಮತ್ತು ಇದೊಂದು ಎಲೆ ಮತ್ತು ಲಿಂಬೆಹಣ್ಣು ನಿಮ್ಮ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಆ ಮಂತ್ರ ಹೇಳಿ ವೀಕ್ಷಕರೇ, ಮಂತ್ರ ಹೇಳಿ ವೀಕ್ಷಕರೇ, ಸಾಕು. ನಿಮಗೆ ಕೇವಲ 3 ದಿವಸದಲ್ಲಿ ವಶೀಕರಣ ಆಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡದ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಉದ್ಯೋಗದಲ್ಲಿ, ವ್ಯಾಪಾರ, ಅಭಿವೃದ್ಧಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ನಮ್ಮನ್ನು ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.